ಮಳಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ಜೋರ್ ಐತಿ, ಭಾಳ ಅಂದ್ರ ಭಾಳ ಜೋರ್ ಬಿಟ್ಟೈತಿ ನೋಡ್ರಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾನಂತೂ ಆರಾಮದಿರಿ, ನೀವು ಕೂಡ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ನೋಡ್ರಿ, ಇವತ್ತು ಮಳಿ ಎಷ್ಟು ಜೋರ್ ಬರಾಕತ್ತ ನೋಡ್ರಿ ಫ್ರೆಂಡ್ಸ್. ಮಳಿ ಫುಲ್ ಮಳೆ ಐತಿ ನೋಡ್ರಿ ಈ ಕಡೆ ನಮ್ ಕಡೆ ಎಲ್ಲ. ಈಗ ನಾವು ಮೆಕ್ಕೆಜೋಳನು ಬಿತ್ತೇವ್ರಿ ಫ್ರೆಂಡ್ಸ್ ಸ್ವಲ್ಪ. ನೋಡ್ರಿ, ಈಗ ಫುಲ್ ಮಳೆ ಅಂದ್ರೆ ಫುಲ್ ಮಳೆ ಐತಿ ಫ್ರೆಂಡ್ಸ್. ನೋಡ್ರಿ, ಹಿಂದೆಲ್ಲ ಕಾಣೋದೆಲ್ಲ ಎಷ್ಟು ನೀರು, ಬರೀ ನೀರ್ ಕಾಣ್ತೈತಿ ನೋಡ್ರಿ ಫ್ರೆಂಡ್ಸ್. ಹಿಂದ್ಗಡೆ ಎಲ್ಲ ಹಿಂದೆಲ್ಲ ಕಾಣೋದು ಬರೀ ನೀರೇ ಕಾಣ್ತೈತಿ ನೋಡ್ರಿ. ತೆಂಗಿನ ಗಿಡ ಸಮೇತ ಕಾಣ್ತಾ ಕಾಣಲ್ಲ ನೋಡ್ರಿ, ಅಷ್ಟು ಮಳೆ ಬರಾಕತ್ತ ನೋಡ್ರಿ ನೋಡ್ರಿ.
ನಮ್ ಕಡೆ ಮಳಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ಜೋರ್ ಐತಿ, ಭಾಳ ಅಂದ್ರ ಭಾಳ ಜೋರ್ ಐತಿ ನೋಡ್ರಿ. ನೋಡ್ರಿ, ವಡ್ನ್ಯಾಗ ಎಲ್ಲ ಫುಲ್ ನೀರ್ ಬಂದ್ಬಿಟ್ಟಾವ್ ನೋಡ್ರಿ ಈಗ. ನೋಡ್ರಿ, ಇದು ಮೆಕ್ಕೆಜೋಳ ಹಾಕ್ಯಾವ ನೋಡ್ರಿ ಫ್ರೆಂಡ್ಸ. ಮೆಕ್ಕೆಜೋಳ ಅಂತೂ ಪದ್ಧತಿ ಸರಿ ಆಗೈತಿ, ಆದ್ರ ಮಳಿನೇ ಭಾಳ ಐತಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಎಷ್ಟು ಮಳಿ ಐತೆ ನೋಡ್ರಿ ಫ್ರೆಂಡ್ಸ್, ಎಲ್ಲ ಬರೀ ನೀರೇ ನೀರ್ ಕಾಣಕತೈತಿ ನೋಡ್ರಿ. ನೋಡ್ರಿ, ಸ್ಪ್ರಿಂಕ್ಲರ್ ಹಚ್ಚಿ ಪೈಪ್ ಇಲ್ಲೇ ಐತಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಮಳಿ ಎಷ್ಟು ಜೋರ್ ಬರಾಕತೈತಿ, ಹೊಲ ತುಂಬ ಬರೀ ನೀರಂದ್ರ ನೀರೇ ಕಾಣಕತ್ತದ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ವಡ್ನ್ಯಾಗಂತೂ ಫುಲ್ ನೀರ್ ಅದಾವ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ವಡ್ನ್ಯಾಗ ಎಷ್ಟು ನೀರ್ ನಿಂತಾವು ನೋಡ್ರಿ ಫ್ರೆಂಡ್ಸ. ವಡ್ನ್ಯಾಗ ಭಾಳ ಅಂದ್ರ ಭಾಳ ನೀರ್ ನಿಂತಾವ ನೋಡ್ರಿ. ಅಲ್ಲಿ ಸ್ಟ್ಯಾಂಡ್ ಅಲ್ಲಿ ನೀರ್ ಹೋಲಾಕ ಸಾಂಡ್ ಇಲ್ಲ ನೋಡ್ರಿ ಫ್ರೆಂಡ್ಸ. ಅವು ನೀರ್ ಹೋಗಾಕಂದ್ರ ಸಣ್ಣ ಪೈಪ್ ಹಾಕ್ಯದ, ಅದಕ್ಕೆ ಅವು ಅದು ಪೈಪ್ನು ಬಂದ್ ಆಗಿಬಿಟ್ಟೈತಿ ನೋಡ್ರಿ. ಅದಕ್ಕೆ ನೀರ್ ಹೋಗಾಕೇನು ಜಾಗ ಭಾಳ ಇಲ್ರಿ ಫ್ರೆಂಡ್ಸ್, ಅದು ಪೈಪ್ ಬಂದ್ ಆಗಿಬಿಟ್ಟದ. ಮಳೆ ನಿಂತುಗಳೇ ಹೋಗಿ ಪೈಪ್ ಅದನ್ನ ಓಪನ್ ಮಾಡಿ ಬರ್ಬೇಕು ನೋಡ್ರಿ. ಅಂದ್ರೆ ಒಳಗೆ ಬಾಯಾಗ ಸಿಕ್ಬಿಟ್ಟಿರ್ತೈತಿ ಹೊಲಸ ಅದು ನೋಡ್ರಿ ಫ್ರೆಂಡ್ಸ. ಎಷ್ಟು ನೀರು ಎಷ್ಟು ನೀರು ಕಾಣಕತ್ತಾವ. ನೀರಂತೂ ಬರೀ ಹೊಲ ತುಂಬ ಫುಲ್ ನೀರೇ ಕಾಣಕತೈತಿ ನೋಡ್ರಿ ಫ್ರೆಂಡ್ಸ. ಹೋದ ವರ್ಷ ಅಂಕರ ಮಳೆನೇ ಆಗಿದ್ದಿಲ್ಲ, ಈ ವರ್ಷ ಫುಲ್ ಮಳೆ ಐತಿ ನೋಡ್ರಿ. ನೋಡ್ರಿ, ಸ್ಪ್ರಿಂಕ್ಲರ್ ಹಚ್ಚಿದ್ದೆಲ್ಲ ಅಲ್ಲೇ ಬಿಟ್ಟೇವು ನೋಡ್ರಿ ಫ್ರೆಂಡ್ಸ. ಇದು ಮೆಕ್ಕೆಜೋಳ ಹಾಕೇವಿ, ಮೆಕ್ಕೆಜೋಳ ಚಲೋ ನಾಟೈತಿ. ಆದ್ರೆ ಕರೆ ಮಳೆ ಇಷ್ಟು ಭಯಂಕರ ಇಷ್ಟು ಮಳೆ ಆದ್ರೆ ಇದನ್ನು ಬರೋದಿಲ್ಲ ನೋಡ್ರಿ, ಎಲ್ಲ ನೀರು ಹತ್ತಿ ಹೋಗಿಬಿಡ್ತದ್ರಿ ಫ್ರೆಂಡ್ಸ. ನೋಡ್ರಿ, ಎಲ್ಲ ನೀರು ಹರಿದು ಹೊಂಟವ್ ನೋಡ್ರಿ ವಡ್ಡಿಗೆ. ವಡ್ಡಂಕರ ಎಲ್ಲ ಫುಲ್ ತುಂಬಿಟ್ಟೈತಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಆ ಕಡೆ ಎಲ್ಲ ಎಷ್ಟು ಮಳೆ ಐತಿ ನೋಡ್ರಿ ಫ್ರೆಂಡ್ಸ. ನಾ ಈಗ ದೂರದಿಂತ್ರ ನಿಂತು ವಿಡಿಯೋ ಮಾಡಕತ್ತೀನಿ ನೋಡ್ರಿ. ನೋಡ್ರಿ, ಎಲ್ಲ ನೀರೇ ನೀರು ಕಾಣಕತ್ತದ ನೋಡ್ರಿ ಫ್ರೆಂಡ್ಸ ಈ ಕಡೆ ಎಲ್ಲ. ನೋಡ್ರಿ, ಇಷ್ಟು ಅತಿ ಭಯಂಕರ ಆದ ಮಳೆಯನ್ನು ಆಯ್ತಂದ್ರೆ ಏನೋ ಇದು ಇಲ್ಲಿ ನೋಡ್ರಿ ಫ್ರೆಂಡ್ಸ್. ಹೋದ ವರ್ಷ ಇಷ್ಟ ಇಷ್ಟೊತ್ತಿಗೆಲ್ಲ ಎಲ್ಲ ಬಿತ್ಬಿಟ್ಟಿದೆ ನೋಡ್ರಿ ಫ್ರೆಂಡ್ಸ. ಈ ವರ್ಷ ಅಂಕರ ಇನ್ನೂ ಬಿತ್ತಿಲ್ರಿ ಎಲ್ಲ ಕಡೆ, ಇದು ಇದು ಇನ್ನೂ ಬಿತ್ತಿಲ್ಲ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಇಲ್ಲೆಲ್ಲ ನೀರು ಎಷ್ಟು ಭಯಂಕರ ಹರಿದು ಹೊಂಟವ್ ನೋಡ್ರಿ. ಮಳೆ ಅಂಕರ ಫುಲ್ ಭಯಂಕರ ಮಳೆ ಐತಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಈಗ ಎಷ್ಟು ಮಳೆ ಐತೆ ಅನ್ನೋದು. ನಮ್ಮ ಕಡೆ ಅಂಕರ ಎರಡು ಮೂರು ದಿವಸ ಆಯ್ತು ನೋಡ್ರಿ ಫ್ರೆಂಡ್ಸ, ಮಳೆ ಹತ್ತಿದ್ದೇ ಹತ್ತಿದೆ ನೋಡ್ರಿ ಫ್ರೆಂಡ್ಸ. ಒಂದ್ ದಿನಾನು ಬಿಟ್ಟಿಲ್ರಿ, ಎರಡು ಮೂರು ದಿವಸ ಆಯ್ತು ಫುಲ್ ಮಳೆ ಐತಿ ನೋಡ್ರಿ ಈ ಕಡೆ ಎಲ್ಲ. ನೋಡ್ರಿ, ಹೊರಗೆ ಸನಿಕೆ ಬಿಟ್ಟಿಲ್ಲ ನೋಡ್ರಿ ಫ್ರೆಂಡ್ಸ ಮಳೆ, ಅಷ್ಟೊಂದು ಭಯಂಕರವಾದ ಮಳೆ ಐತಿ ನೋಡ್ರಿ.
ಇದು ಮುಂಗಾರು ಮಳೆ ಅಂಕರ್ ಫುಲ್ ಮಳೆ ಐತಿ ನೋಡ್ರಿ ಫ್ರೆಂಡ್ಸ. ಇದು ಇನ್ನೂ ಮೂರು ನಾಲ್ಕು ದಿವಸ ಇರ್ತದಂತ ಹೇಳ್ತಾರೆ ನೋಡ್ರಿ. ಈ ಮಳೆ ಹೋಗೋ ತನಕ ಏನು ಭಾಳ ಫಜೀತಿ ಐತಿ ನೋಡ್ರಿ ಫ್ರೆಂಡ್ಸ. ಎಲ್ಲೂ ಹೊರಗೆ ಹೋಗಕ್ಕೆ ಬಿಡಕತ್ತಿಲ್ಲ ನೋಡ್ರಿ. ಮತ್ತೇನಪ್ಪ ಅಂದ್ರೆ ಈ ಮಳೆ ಎಷ್ಟು ಆಗ್ಬೇಕು ಅಷ್ಟೇ ಆಗ್ಬೇಕು ನೋಡ್ರಿ. ಅತಿ ಆಯ್ತಂದ್ರೆ ಅಮೃತವು ಕೂಡ ವಿಷ ಆಕೈತಿ, ಅದು ಸುಳ್ಳಲ್ರಿ. ನೋಡ್ರಿ ಈಗ ಮಳೆ ಮ್ಯಾಲೆ ಮಳೆ ಆಗಿ ಆಗಿ ನಿಮ್ಮ ಕಡೆ ಮಳೆ ಹೆಂಗೆ ಅದ ಅನ್ನೋದು ನೋಡ್ರಿ ಹೇಳ್ರಿ ಫ್ರೆಂಡ್ಸ. ನೋಡ್ರಿ ನಮ್ಮ ಕಡೆ ಅಂಕರ್ ಫುಲ್ ಮಳೆ ಐತ್ರಿ. ಎಷ್ಟೊಂದು ಭಯಂಕರ ಆದ ಮಳೆ ಅಂಕರ್ ಇದೇ ಫಸ್ಟ್ ನೋಡ್ರಿ ಆಗಿದ್ರಿ ಫ್ರೆಂಡ್ಸ. ಎಲ್ಲ ಹಳ್ಳ ಅವೆಲ್ಲ ಭಾಳ ಬಂದೈತ್ರಿ ಫ್ರೆಂಡ್ಸ. ಆ ಕಡೆ ಎಲ್ಲ ಒಡ್ಡ ಅದು ಒಡ್ಡಿಗೆ ನೀರು ಭಾಳ ಬಂದಾವ ನೋಡ್ರಿ. ನೋಡ್ರಿ ನೀರು ಅಂಕರ್ ಹರಿದು ಹೊಂಟದ ನೋಡ್ರಿ. ಆ ಕಡೆ ಕಾಣಕತ್ತಿದ್ದದು ಜ್ವಾಳ ನೋಡ್ರಿ ಫ್ರೆಂಡ್ಸ. ಈ ಕಡೆ ಚೌಳಿ ಹಾಕ್ಯಾವಿ ನೋಡ್ರಿ, ಹೆಂಗೆ ನೀರು ನೀರು ಕಾಣಕತ್ತದ. ನಮ್ಮ ಕಡೆ ಅಂಕರ್ ಭಯಂಕರ ಮಳೆ ಐತಿ ನೋಡ್ರಿ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಮಳೆ ಐತ್ರಿ. ಇಷ್ಟು ದಿವಸ ಮಳೆ ಬರಲಿ ಬರಲಿ ಅಂತಿದ್ದೇವ್ರಿ. ಈಗ ಮಳೆ ಬಂದು ನೋಡ್ರಿ ಎಷ್ಟೊಂದು ಬರೀ ನೀರೇ ಕಾಣ್ತದ್ರಿ. ಮೂರು ನಾಲ್ಕು ದಿವಸ ಆಯಿತು ಮಳೆನೇ ಬಿಟ್ಟಿಲ್ಲ ನೋಡ್ರಿ ಈ ಕಡೆ. ಇಷ್ಟೊಂದು ಮಳೆ ಆದರೂ ಉಪಯೋಗ ಇಲ್ಲ ನೋಡ್ರಿ. ನೋಡ್ರಿ ಆ ಕಡೆ ಎಲ್ಲ ಎಷ್ಟು ಒಡ್ಡುಗಳೆಲ್ಲ ತುಂಬಿಟ್ಟಾವ ನೋಡ್ರಿ. ಈ ಕಡೆ ಅಂಕರ್ ಇಲ್ಲಿ ನೀರು ಹರಿದು ಹಂಗೆ ತೆಳಗೆ ಹೋಗ್ಲಕತ್ತಾವ ನೋಡ್ರಿ ಫ್ರೆಂಡ್ಸ. ಅಲ್ಲಿ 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 ಕಣ್ ಭಾಳ ಅಂದ್ರೆ ಭಾಳ ನೀರು ನಿಂತ್ಬಿಟ್ಟಾವ ನೋಡ್ರಿ. ಇಷ್ಟೊಂದು ಮಳೆ ಆದರೂ ಏನೂ ಇದು ಇಲ್ರಿ. ನಮ್ದು ಎಲ್ಲ ತೆಗ್ಗೈತಿ, ನೀರು ನಿಂತು ಬಿಡ್ತಾವ. ಮಳೆ ಇಲ್ದಾಗ ಯಾವಾಗ ಮಳೆ ಬರ್ತದ ಅಂತ ಹೇಳಿ ಕಾಯ್ತೀವಿ ನೋಡ್ರಿ ಫ್ರೆಂಡ್ಸ. ಮಳೆ ಬಂದಾಗ ಈ ಮಳೆ ಆದರೂ ಯಾವಾಗಾದ್ರೂ ಹೊಕ್ಕ.